ಅಮ್ಮಾಜಿ, ನೀವು ಹೇಳ್ಬಿಟ್ಟಿರಿ ಅಣ್ಣ ಉಪಮುಖ್ಯಮಂತ್ರಿ ಅಂತೇಳಿ, ಅದೇನೋ ಗೊತ್ತಿಲ್ಲ, ನೀವು ಕರೆಸ್ಕೊಂಡ್ರಿ, ಅವ್ರು ಬಂದರು, ನೀವು ಹೇಳಿದ್ದೀರಿ, ಅವ್ರು ಆಗ್ತಾರೆ.
ಆಗೋಗಿದ್ದಾನೆ, ಮತ್ತೆ ಆಗೋದು ಸರಿ, ಆಗೋಗಿದ್ದಾನೆ.
ಇಲ್ಲ ಇಲ್ಲ ಇಲ್ಲ.
ಅದಾಗಲೇ ಇದು ರೆಕಾರ್ಡಿಂಗ್ ಆಗ್ಬಿಟ್ಟಿದೆ. ಅದು ಸ್ಕ್ರೀನ್ ಮೇಲೆ ಬೇಡ, ಒಂದು ರೆಕಾರ್ಡಿಂಗ್ ಆಗಿ ನೋಡಿದೆ ನಾನು. ಡೈರೆಕ್ಷನು ಎಲ್ಲ ಆಗೋಗಿದೆ. ಅದೇನು ಅಲ್ಲೆಲ್ಲ ಅಲಗಾಡೋ ವಿಚಾರನೇ ಇಲ್ಲ. ಅಲಗಾಡಬೇಕಾದವರು ಇದ್ದಾರೆ, ಅವ್ರು ಅಲಗಾಡ ಹೋಗ್ತಾರೆ ಅಷ್ಟು.
ಇನ್ನು ಎಷ್ಟಿರ ಇರ್ತೀಯಮ್ಮ ಅವ್ರೇನು?
ನಾನು
ಇನ್ನೊಂದು ತಿಂಗಳು. ಒಂದು ತಿಂಗಳು ಇದ್ದೀರಾ?
ಅಮಾವಾಸ್ಯೆ ದಿವಸ ವಿಶೇಷವಾಗಿ ಪ್ರತ್ಯಂಗಿರ ಹೋಮ ನಡೆಯುತ್ತೆ. ಬಹಳ ಶಕ್ತಿಯುತವಾಗಿರ್ತಕ್ಕಂಥ ಹೋಮವನ್ನು ಅಪ್ಪಾಜಿ ಮಾಡ್ತಾರೆ. ಅಪ್ಪಾಜಿ ಕೈಯಲ್ಲಿ ಏನೇ ಹವನ ಮಾಡಲಿ, ಇವತ್ತು ಫೇಸ್ಬುಕ್ಕು ಯೂಟ್ಯೂಬು ನೋಡಿಕೊಂಡು ಹುಚ್ಚುಚ್ಚರಂಗೆ ಜನ ಹೋಗ್ತಾನೆ ಇರ್ತಾರೆ. ಮೊದಲು ನಿಮಗೆ ಫೇಸ್ ಇದೆಯಾ ನೋಡ್ಕೊಳ್ಳಿ, ನಿಮಗೆ ಮೊದಲು ವಾಲ್ ಟ್ಯೂಬ್ ಗಟ್ಟಿ ಇದೆಯಾ ನೋಡ್ಕೊಳ್ಳಿ. ಅದೆಲ್ಲ ಅಂಥದ್ದೆಲ್ಲ ಇಲ್ಲಿಲ್ಲ. ಇಲ್ಲಿ ಯಾರೂ ಹಣಕ್ಕೆ ಮುಖ ಎತ್ತು ಕೂಡ ನೋಡಲ್ಲ ಅಂತ ಇಬ್ಬರು ಮಕ್ಕಳು ನಮಗೆ ಸಿಕ್ಕಿದ್ದಾರೆ. ದೇವರ ದಯದಿಂದ ಒಬ್ಬ ಸನ್ಯಾಸಿಗೆ ದುಡ್ಡು ಬರಲೇಬಾರ್ದು, ಸನ್ಯಾಸಿಗೆ ದೇವರು ದುಡ್ಡೇ ಕೊಡಬಾರ್ದು, ಕೊಟ್ಟು ಕೊಟ್ಟೆ ಹಾಳಾಗೋಗಿದ್ದಿದ್ದು. ಗೃಹಸ್ಥರಿಗೆ ఎవರಿಗೆಲ್ಲ ಕೊಡಲಿ, ನಮಗಂತೂ ತನ್ನ ಭಗವಂತ ಕೊಟ್ಟರೆ ಸಾಕು, ನಮಗೆ ಕೊಟ್ಟರು ಅನ್ನದಲ್ಲಿ ನಾವು ಒಂದು ನಾಲ್ಕು ಜನಕ್ಕೆ ಹಂಚ್ಕೊಂಡು ತಿಂದರೆ ಸಾಕು. ಆದರೆ ಅಂಥ ಇಬ್ಬರು ಯೋಗಿಗಳ ಮಧ್ಯದಲ್ಲಿ ಒಬ್ಬಳ ತಾಯಿ ನಾನು ಬದುಕ್ತಾ ಇದ್ದೀನಿ ಅಂದರೆ ಇದಕ್ಕಿಂತ ದೊಡ್ಡ ಮಾತು ನಮಗೇನೂ ಇಲ್ಲ. ಇದೇ ಮಾತೇ DKಶಿಗೆ ಹೇಳಿದ್ದೆ ನಾನು. ಈ ಹೆಚ್ಚು ಕಮ್ಮಿ ಒಂದು 5 ವರ್ಷದಿಂದ ನಾನು ಏನು ಹೇಳ್ಕೊಂಬಂದಿದ್ದೆ ಅದೆಲ್ಲ ನಡೆದಿದೆ ಅವನಿಗೆ. ಅವನಿಗೂ ನನಗೂ ಈಗ ಮಾತುಕತೆ ಇದೆ ಯಾವತ್ತಿಗೂ, ಆಯಿತಾ? ಆದರೆ ಅವನು ಯಾರೋ ಮಂತ್ರಿ ಇದು ಅಂತಲ್ಲ, ಒಳ್ಳೆ ಮನುಷ್ಯರು, ಒಳ್ಳೆ ಮನುಷ್ಯರು ಎಲ್ಲಿದ್ದರೂ ಯಾವ ಜಾತಿಯಾಗಿದ್ದರೂ ಬದುಕಬೇಕಷ್ಟೆ. ಅಷ್ಟೇ ನನ್ನ ಆಶೀರ್ವಚನವನ್ನು ಮುಗಿಸ್ತಾ, ಭಗವಂತ ಬಂದಂಥ ಎಲ್ಲ ನಮ್ಮ ಮಕ್ಕಳಿಗೆ, ಅವರಂದರು ಅಮ್ಮ ನಿಮ್ಮ ನೋಡೋಕೆ ಬರಬೇಕಾಗಿತ್ತು ಅಂತ. ಅಮ್ಮನ ನೋಡೋದು ಹೇಗೆ? ಜೋರಾಗಿ ಹತ್ತು ಬಿಟ್ರೆ ಸಾಕು, ಅಮ್ಮ ಬಂದು ಎತ್ಕೊತಾಳೆ ಅಷ್ಟೆ. ಅಮ್ಮ ಅಂತ ಜೋರಾಗಿ ಹತ್ತು ಬಿಡಿ, ಅಮ್ಮ ಬಂದು ಎತ್ಕೋತಾಳೆ. ಆ ಚಿಕ್ಕಪ್ಪನೋ ದೊಡ್ಡಪ್ಪನೋ ಮತ್ತು ಸೋದರ ಮಾವನೋ ಎತ್ಕೋತಾರೆ, ಅವ್ರು ಭಾಳ ಹೊತ್ತು ಎತ್ಕೊಳ್ಳಲ್ಲ, ಅವ್ರ ಅವ್ರ ಕೈಗೆ ಅವ್ರ ಕೈಗೆ ಅವ್ರ ಕೈಗೆ ಕೊಟ್ಬಿಡ್ತಾರೆ. ಅದು ಅಮ್ಮ ಮಾತ್ರ ಒಂದ್ಸಲ ಮಗು ಎದೆಗೆ ಬಂದ ತಕ್ಷಣ ಎಷ್ಟೇ ಬೇಜಾರಾಗಲಿ ಮತ್ತೊಬ್ಬರ ಕೈಗೆ ಕೊಡೋದೇ ಇಲ್ಲ ಅಂತ ತಾಯಿ ನಾನು. ಜಮೀರಣ್ಣ ಮಗುನ ಎಲ್ಲೋ ಇತ್ತು ಎತ್ತಿ ಕೊಟ್ಟಿದ್ದಾರೆ ಕೈಗೆ, ಇನ್ನು ಬಿಡಲ್ಲ.
ಎಸ್ ತೊಗೊಳ್ಳಿ, ಸಾಕು. ನಾನು.